ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಜನ ಆಕರ್ಷಣೆ ಯಂತ್ರ ಅಂದರೆ ನೀವು ಇಷ್ಟಪಟ್ಟಂಥವರನ್ನು ಹೇಗೆ ನಾವು ಸುಲಭವಾಗಿ ಒಂದು ಅವರನ್ನು ಆಕರ್ಷಣೆ ಮಾಡ್ಕೊಳ್ಬೋದು ಅನ್ನೋಂತಹ ಒಂದು ಸರಳ ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ನೀವು ಮಾಡಬೇಕಾಗಿರೋಂಥದ್ದು ಇಷ್ಟೇ. ಒಂದು ಶುಭ ಶುಕ್ರವಾರದಂದು, ಆಯಿತಾ, ಒಂದು ಶುಭ ಶುಕ್ರವಾರದ ದಿನ ಪ್ರಾತಃಕಾಲದಲ್ಲಿ ನಾನಿಲ್ಲಿ ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಆಕರ್ಷಣೆ ಯಂತ್ರವನ್ನು ಒಂದು ಬಿಳಿ ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ಕಪ್ಪು ಮಸಿಯಿಂದ ನೀವು ಇದನ್ನು ಬರ್ಕೊಳ್ಳಿ ವೀಕ್ಷಕರೇ, ಆಯಿತಾ. ಇಲ್ಲೇ ನಾನು ಸೇಮ್ ಬರೆದಿದ್ದೀನಿ, ಅದೇ ರೀತಿಯಲ್ಲೇ ಸೇಮ್ ನೀವು ಇದನ್ನು ಈ ಒಂದು ಯಂತ್ರವನ್ನು ನೀವು ಬರ್ಕೊಳ್ಬೇಕಾಗ್ತದೆ. ಬರ್ಕೊಂಡು ವೀಕ್ಷಕರೇ, ಇಲ್ಲಿ ಅಮುಕಂ ಅನ್ನಂತಹ ಒಂದು ಜಾಗ ಏನಿದೆ, ಆ ಅಮುಕಂ ಅನ್ನಂತಹ ಜಾಗದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಅದರಲ್ಲಿ ಬರಿಬೇಕಾಗ್ತದೆ, ಆಯಿತಾ. ಬರೆದ್ಬಿಟ್ಟು ವೀಕ್ಷಕರೇ, ನೀವು ಆ ಎಕ್ಕದ ಗಿಡದ ಎಲೆಯನ್ನು ಸಂಪೂರ್ಣವಾಗಿ ಒಣಗೋವರೆಗೂ ಹಾಗೆ ಅದನ್ನು ಬಿಟ್ಬಿಡಿ, ಆಯಿತಾ. ಆ ಎಕ್ಕದ ಗಿಡದ ಎಲೆ ಸಂಪೂರ್ಣವಾಗಿ ಒಣಗಿದ ನಂತರ ಅದನ್ನು ಸಂಪೂರ್ಣವಾಗಿ ಕರ್ಪೂರದಿಂದ ಅದನ್ನು ನೀವು ಅದನ್ನು ಭಸ್ಮ ಮಾಡಿ ವೀಕ್ಷಕರೇ, ಆಯಿತಾ. ಕರ್ಪೂರದಿಂದ ಅದನ್ನು ನೀವು ಸಂಪೂರ್ಣವಾಗಿ ಭಸ್ಮ ಮಾಡಿ, ಆ ಭಸ್ಮ ಮಾಡಿ ಬಂದಂತಹ ಬೂದಿ ಏನಿರುತ್ತೆ ಆ ಬೂದಿಯನ್ನು ನೀವು ವೀಕ್ಷಕರೇ, ನೀವು ಇಷ್ಟಪಡುವಂತಹ ವ್ಯಕ್ತಿಯ ಮುಂದೆ ಹೋಗಿ ನೀವು ನೀವು ಅದನ್ನು ಹಣೆಗೆ ನೀವು ತಿಲಕವಾಗಿ ನೀವು ಅದನ್ನು ಇಟ್ಕೊಂಡು ಹೋಗ್ಬಿಟ್ಟು ನೀವು ಇಷ್ಟಪಡುವಂಥ ವ್ಯಕ್ತಿ ಮುಂದೆ ಹೋಗಿ ನಿಂತ್ಕೊಳ್ಳಿ ವೀಕ್ಷಕರೇ, ಆಯಿತಾ. ಯಾವುದೇ ಎಂಥ ಬಲಿಷ್ಠ ವ್ಯಕ್ತಿನೇ ಆಗಿದ್ರೂ ಕೂಡ ಅವರು ಸುಲಭವಾಗಿ ನಿಮ್ಮ ಬಳಿ ಆಕರ್ಷಿತರಾಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ. ಈ ತಂತ್ರವನ್ನು ನೀವು ವೀಕ್ಷಕರೇ ಶುಭ ಶುಕ್ರವಾರದ ದಿನ ನೀವು ಮಾಡಬೇಕಾಗ್ತದೆ. ಶುಕ್ರವಾರದ ದಿನ ಮಾಡಿಬಿಟ್ಟು ಎಲೆಯನ್ನು ಸಂಪೂರ್ಣವಾಗಿ ಒಣಗಿಸ್ಲಿಕ್ಕೆ ಬಿಡಿ. ಅದನ್ನು ಯಂತ್ರ ಬರೆದ್ಬಿಟ್ಟು ಬರೆದು ಅದು ಒಣಗಿದ ಮೇಲೆ ನೀವು ಅದನ್ನು ಸಂಪೂರ್ಣವಾಗಿ ಕರ್ಪೂರದಿಂದ ಅದನ್ನು ನೀವು ಭಸ್ಮ ಮಾಡಿ, ಆಯಿತಾ. ಕರ್ಪೂರದಿಂದ ಭಸ್ಮ ಮಾಡಿ ಬಂದಂತಹ ತಿಲಕವನ್ನು ಹಚ್ಕೊಂಡು ನೀವು ಇಷ್ಟಪಡುವಂತಹ ಒಂದು ವ್ಯಕ್ತಿಯ ಎದುರುಗಡೆ ಹೋಗಿ ನೀವು ನಿಂತ್ಕೊಳ್ಳಿ ವೀಕ್ಷಕರೇ. ಆ ವ್ಯಕ್ತಿ ಯಾರು ಎಷ್ಟೇ ಬಲಿಷ್ಠ ಆಗಿದ್ರು ಕೂಡ ನಿಮ್ಮಲ್ಲಿ ಆಕರ್ಷಿತರಾಗೋದ್ರಲ್ಲಿ ಅನುಮಾನ ಇಲ್ಲ, ಆಯಿತಾ. ನೀವು ಪ್ರೇಮಿಗಳಾಗಿರ್ಬೋದು ಅಥವಾ ದಾಂಪತ್ಯದಲ್ಲಿ ನಿಮ್ಗೆ ಏನಾದರೂ ಗಂಡ ಹೆಂಡತಿ ನಡುವೆ ಏನಾದರೂ ವೈಮನಸ್ಯಾಗಿ ಬೇರೆ ಬೇರೆ ಏನಾದರೂ ಆಗಿದ್ದರೆ ಅಥವಾ ಯಾವುದೇ ಒಂದು ವ್ಯಕ್ತಿಯನ್ನು ನೀವು ತುಂಬ ಮನಸಾರೆ ನೀವು ಇಷ್ಟಪಡ್ತಾ ಇದ್ದರೆ ಈ ಒಂದು ತಂತ್ರವನ್ನು ಮಾಡಿ ನೋಡಿ ವೀಕ್ಷಕರೇ. ಅತಿ ಸರಳವಾಗಿ ಆ ವ್ಯಕ್ತಿ ನಿಮ್ಮಲ್ಲಿ ಆಕರ್ಷಿತನಾಗ್ತಾನೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.